ಸಿದ್ದಾಪುರ ತಾಲೂಕಿನ ಜನತೆಯ ಬಹುದಿನದ ಬೇಡಿಕೆಯಾದ ಸಿದ್ದಾಪುರ ಅಗ್ನಿಶಾಮಕ ಠಾಣೆಗೆ ಸರ್ಕಾರದಿಂದ ನೂತನ ವಾಹನ ನೀಡಲಾಗಿದ್ದು, ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕರವರು ಇಂದು ಸಿದ್ದಾಪುರ ಆಡಳಿತ ಸೌಧದ ಎದುರು ವಾಹನಕ್ಕೆ ಚಾಲನೆ ನೀಡಿದರು. ನೂತನ ವಾಹನಕ್ಕೆ ಪೂಜೆಯನ್ನು ಸಲ್ಲಿಸಿ ನಂತರ ವಾಹನವನ್ನು ಚಲಾಯಿಸಿ ಉದ್ಘಾಟನೆಗೊಳಿಸಿದರು. ಈ ಹಿಂದೆ ಠಾಣೆಯಲ್ಲಿ ಇದ್ದ ವಾಹನವು ಕಡಿಮೆ ನೀರಿನ ಸಾಮರ್ಥ್ಯವನ್ನು ಹೊಂದಿದ್ದು, ಬೆಂಕಿ ಅವಘಡದ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸುವಂತಾಗಿತ್ತು. ಸರ್ಕಾರದಿಂದ ಹೊಸ ವಾಹನ ನೀಡಿರುವುದರಿಂದ ಸಾರ್ವಜನಿಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ MR Kulkarni, CPI GB Sitaram, ಅಗ್ನಿಶಾಮಕ ಠಾಣೆಯ ಸುಬ್ರಹ್ಮಣ್ಯ ಭಟ್ ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಆಗಬಾರ್ದು ಅಂತ ವಿಚಾರದಲ್ಲಿ ಸುಮಾರು 2-2.5 ವರ್ಷದಿಂದ ಬಸ್ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಘನ ಸರ್ಕಾರದ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರರ ಗಮನಕ್ಕೆ ಹಲವಾರು ಬಾರಿ ಹೋಗಿ ಭೇಟಿಯಾಗಿ ನಮ್ಮ ಹೊಸ ಬಸ್ಸನ್ನು ಕೊಡಿ, ಫೈರ್ ಇಂಜನನ್ನು ಕೊಡಿ ಅಂತ ವಿನಂತಿಯನ್ನು ನಾವು ಮಾಡ್ತೀವಿ. ಆ ವಿನಂತಿ ಮೇರೆಗೆ ಇವತ್ತು ಮೊನ್ನೆ ಹೊಸ ಬಸ್ಸನ್ನು, ಫೈರ್ ಇಂಜನ್ನ ಕಳಿಸಿರುವಂಥದ್ದು. ಇವತ್ತು ನಾನು.